Multiplex nut bolt ಟೈಟ್ಗೆ ಶಾಸಕ ಗಣಿಗ ರವಿ ಸ್ವಾಗತ ಮಾಡಿದ್ದಾರೆ. ಕನ್ನಡ ಚಿತ್ರಮಂದಿರ ನಶಿಸ್ತಾ ಇದೆ, ಪರಭಾಷಿಗರು ದೋಚ್ತಾ ಇದ್ದಾರೆ, ಟಿಕೆಟ್ ದರ ಇನ್ನೂರು ರೂಪಾಯಿ ಮಾಡಿದ್ದು ಸ್ವಾಗತ ಅಂತ ಹೇಳಿದ್ದಾರೆ ಗಣಿಗ ರವಿ. ಜ್ಯೂಸ್, ಪಾಪ್ಕಾರ್ನ್, ನೀರಿನ ದರ ಜಾಸ್ತಿ ಇದೆ, ದರಕ್ಕೆ ಕಡಿವಾಣ ಹಾಕಬೇಕು ಅಂತ ಸದನದಲ್ಲಿ ಒತ್ತಾಯಿಸ್ತೀನಿ. ಕನ್ನಡ ಪ್ರೇಕ್ಷಕರು ಕನ್ನಡ ಉಳಿವಿಗಾಗಿ ಮಾಡಿದ್ದೇವೆ ಅಂತ ಗಣಿಗ ರವಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಪ್ರೇಕ್ಷಕರು ಬರ್ತಾಯಿಲ್ಲ ಥಿಯೇಟ್ರ್ಗಳಿಗೆ ಅಂತ ಏನು ಸಾವಿರ ರೂಪಾಯಿ, ಒಂದೂವರೆ ಸಾವಿರ, ಎರಡು ಸಾವಿರ, ಎಂಟುನೂರು ಕನ್ನಡಿಗರ ನೆಲದಲ್ಲಿ ಕನ್ನಡ ಪ್ರೇಕ್ಷಕರ ದುಡ್ಡನ್ನು ಪರಭಾಷಿಗರು ಏನು ದೋಚ್ಕೊಂಡು ಹೋಗ್ತಾಯಿದ್ರು. ಅದಕ್ಕೆ ಕಡಿವಾಣ ಹಾಕಬೇಕು ಅಂತೇಳಿ ಇನ್ನೂರು ರೂಪಾಯಿ ಮಾಡಿದ್ದೀವಿ. ಮತ್ತು ಇನ್ನೊಂದು ಬೇಡಿಕೆ ಇದೆ, ಸೋಮವಾರ ಮಂಗಳವಾರ ನಾನು ಸೆಷನಲ್ಲಿ ಮಾತಾಡ್ತೀನಿ. ಈ ಟಿಕೆಟ್ ರೇಟ್ಗಿಂತ ಪಾಪ್ಕಾರ್ನು ಜ್ಯೂಸ್ಗಳ ರೇಟ್ ಜಾಸ್ತಿ, ಐನೂರು ಎಂಟುನೂರು ಬರ್ತಾಯಿದೆ. ಅದಕ್ಕೂ ಕಡಿವಾಣ ಹಾಕೋದಕ್ಕೆ ನಮ್ಮ ಮೂಲ ದರ ಏನಿದೆ ಅದ್ರ ಮೇಲೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಟ್ಕೊಳ್ಳಿ, ಬೇಜಾರೇನಾಗಲ್ಲ. ವಾಟರ್ ಬಾಟ್ಲ್ಗಳೆಲ್ಲ ಪ್ರೇಕ್ಷಕರನ್ನ ಟಿಕೆಟ್ ದರಕ್ಕಿಂತ ಜಾಸ್ತಿ ದೋಚ್ತಾರೆ, ಅದಕ್ಕೂ ಕಡಿವಾಣ ಹಾಕೋದಕ್ಕೆ ಸೋಮವಾರ ನಾವು ಅದನ್ನು ತರ್ತೀವಿ. ಅದನ್ನು ಕಡಿವಾಣ ಹಾಕಬೇಕು. ಕನ್ನಡ ಕನ್ನಡಿಗರ ಉಳಿವಿಗಾಗಿ ಇದನ್ನು ಮಾಡಿದೆ. ಅತ್ಯುತ್ತಮವಾದ ಬಜೆಟು. ಎಂಟು ಸಾವಿರ ಕೋಟಿ ರೂಪಾಯಿನ ಯಾವತ್ತೂ ಕೂಡ ಎತ್ತಿಟ್ಟಿರಲಿಲ್ಲ, ಈ ಸಲ ಎತ್ತಿಟ್ಟಿದ್ದಾರೆ. ಆ ಮೂಲಕ ಕ್ಷೇತ್ರದ ಅಭಿವೃದ್ಧಿಗಳಿಗೆ ಐವತ್ತೈವತ್ತು ಕೋಟಿ ಕೊಡ್ತಾರೆ.
ಓಲೈಕೆ ಬಡ್ಜೆಟ್ ಇದು ಅಂತ, ಮುಸ್ಲಿಮರ ಓಲೈಕೆ ಬಡ್ಜೆಟ್
ಅದೇ ಈ ಮೊಸರಲ್ಲಿ ಕಲ್ಲು ಹುಡ್ಕೋದು ಅಂದ್ರೆ ಇದೆ. ನಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.